Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಹಿಂದೂ ಹುಲಿ ಬಸನಗೌಡ ಪಾಟೀಲ್ Yatnal ಅವರಿಗೆ, ವಿಜಯಪುರ ನಗರ ಶಾಸಕರಂತ ಬಸನಗೌಡ ಪಾಟೀಲ್ Yatnal ಅವರಿಗೆ. We want justice. We want justice. We want justice. We want justice. ಬೇಕೇ ಬೇಕು.
ಹಿಂದೂ ಹುಲಿ ಬಸನಗೌಡ ಪಾಟೀಲ್ Yatnal ಅವರಿಗೆ, ಹಿಂದೂ ಹುಲಿ ಬಸನಗೌಡ ಪಾಟೀಲ್ Yatnal ಅವರಿಗೆ, ಎಲ್ಲ ಹಿಂದೂ ಸಂಘಟನೆಗಳಿಗೆ, ಎಲ್ಲ ಹಿಂದೂ ಸಂಘಟನೆಗಳಿಗೆ, ಬಸನಗೌಡ ಪಾಟೀಲ್ ಅಭಿಮಾನಿ ಬಳಗಕ್ಕೆ, ಬಸನಗೌಡ ಪಾಟೀಲ್ ಅಭಿಮಾನಿ ಬಳಗಕ್ಕೆ ಬೇಕೇ ಬೇಕು, ಬೇಕೇ ಬೇಕು. We want, we want. ಬೇಕು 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 ಬೇಕು. Yatnal ಇಲ್ಲ ಅಂದ್ರೆ ಭಾರತೀಯ ಜನತಾ ಪಕ್ಷ ಇಲ್ಲವೇ ಇಲ್ಲ. Yatnal ಇಲ್ಲ ಅಂದ್ರೆ ಭಾರತೀಯ ಜನತಾ ಪಕ್ಷ. We want, we want, we want, we want, we want. We want, we want, we want, we want, we want. ಬೇಕೇ ಬೇಕು. ಹಿಂದೂಲಿ ಬಸನಗೌಡ ಪಾಟೀಲ್ Yatnal ಅವರಿಗೆ, ಹಿಂದೂಲಿ ಬಸನಗೌಡ ಪಾಟೀಲ್ Yatnal ಅವರಿಗೆ.
ಅಖಂಡ ಹಿಂದೂಗಳಿಗೆ, ಅಖಂಡ ಹಿಂದೂಗಳಿಗೆ, ಬಸನಗೌಡ ಪಾಟೀಲ್ Yatnal ಅವರಿಗೆ, ಹಿಂದೂ ಹುಲಿಗೆ, ಬಸನಗೌಡ ಪಾಟೀಲ್ Yatnal ಅವರಿಗೆ, ಹಿಂದೂಗಳಿಗೆ, ಶ್ರೀರಾಮನಿಗೆ, ಶ್ರೀರಾಮನಿಗೆ ಜೈ ಹಿಂದ್, ಜೈ ಕರ್ನಾಟಕ.
ಜಯವಾಗಲಿ.
ಮೇಲೆತ್ತಿ ಸ್ವಲ್ಪ ಮೇಲೆತ್ತಿ.
ಒಂದ್ ನಿಮಿಷ, ಒಂದ್ ನಿಮಿಷ. ಎಲ್ಲ ಸಭಿಕರಲ್ಲಿ ಇಲ್ಲಿ ಇರ್ತಕ್ಕಂಥ ಎಲ್ಲ ಹಿಂದೂ ಬಾಂಧವರೇ, ದಯವಿಟ್ಟು Yatnal ಅವ್ರಿಗೊಬ್ಬರಿಗೆ ಅಲ್ಲ, ಇವತ್ತು ನೀವು ಏನಾದ್ರೂ ಹಾಲಿನ ಒಂದು ಇದನ್ನ ಹಾಕಬೇಕು ಅಂತಿದ್ರೆ ದಯವಿಟ್ಟು ಕರ್ನಾಟಕ ರಾಜ್ಯದ BJP ಯ ಫ್ಲಾಗ್ ಅನ್ನು ಹಿಡಿದು ಹಾಕಿ. ಅದನ್ನ ನೀವು ಇವತ್ತು ಕಲ್ಮಶಗೊಂಡಿರ್ತಕ್ಕಂಥ BJP ಯ ಪಾರ್ಟಿ ಇದಕ್ಕೆ ತೊಳೆಯೋದ್ರ ಮೂಲಕ ನೀವು ಇದ್ ಮಾಡ್ಬೇಕು ದಯವಿಟ್ಟು.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕಿ ಜೈ! ಶ್ರೀರಾಮ್, ಜೈ ಶ್ರೀರಾಮ್! ಛತ್ರಪತಿ ಶಿವಾಜಿ ಮಹಾರಾಜ್ ಕೆ, ಛತ್ರಪತಿ ಶಿವಾಜಿ ಮಹಾರಾಜ್ ಕೆ, ಹಿಂದೂ ಹುಲಿ Yatnal ಜಿ ಕೆ, ಹಿಂದೂ ಹುಲಿ Yatnal ಜಿ ಕೆ ಜೈ! ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್!
We want justice! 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 We want justice!
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು! ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು!